ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ಇದು Filmibeat Kannada. ನಾನು ಶ್ರುತಿ ಪಾಟೀಲ್. ಕ್ರಿಕೆಟ್ ಆಡಲು england ನಿಂದ ಸುದೀಪ್ಗೆ ಕರೆ, ಅಭಿನಯ ಚಕ್ರವರ್ತಿ ಹೇಳಿದ್ದೇನೋ? ಹೌದು, ಅಭಿನವ ಚಕ್ರವರ್ತಿ ಸುದೀಪ್ ನಟ ಮತ್ತು ಕ್ರಿಕೆಟ್ ಆಟಗಾರ ಎನ್ನುವುದು ಎಲ್ಲರಿಗೂ ತಿಳಿದಿರೋ ವಿಚಾರ. ಅವರು ಸೆಲೆಬ್ರಿಟಿ ಕ್ರಿಕೆಟ್ ಲೀಗ್ನ ಕರ್ನಾಟಕ ಬುಲ್ಡೋಸರ್ ತಂಡದ ನಾಯಕ ಸಹ ಆಗಿದ್ರು. ಆದರೆ ಈ ಅಭಿನವ ಚಕ್ರವರ್ತಿ ಸುದೀಪ್ಗೆ ಈಗ england ನಿಂದ ಕ್ರಿಕೆಟ್ ಆಡಲು ಕರೆ ಬಂದಿದೆ. ಕ್ರಿಕೆಟ್ ಕಾಶಿ ಎಂದೇ ಖ್ಯಾತಿ ಪಡೆದಿರುವ england ನ ಲಾರ್ಡ್ಸ್ ಕ್ರೀಡಾಂಗಣದಲ್ಲಿ ಮೇ 11ರಂದು ಕಾರ್ಪೊರೇಟರ್ ಕ್ರಿಕೆಟ್ ಡೇ ಟೂರ್ನಿ ನಡೆಯಲಿದೆ. ಈ ಕ್ರಿಕೆಟ್ ಟೂರ್ನಿಯಲ್ಲಿ ಭಾಗವಹಿಸುವಂತೆ ನಟ ಸುದೀಪ್ಗೆ ಆಹ್ವಾನ ಬಂದಿದೆ. ನನ್ನನ್ನ ಆಹ್ವಾನಿಸಿದ್ದಕ್ಕೆ ಹೃದಯಪೂರ್ವಕ ವಂದನೆಗಳು. ಲಾರ್ಡ್ಸ್ ಮೈದಾನ ನೋಡುವುದೇ ಒಂದು ಅದೃಷ್ಟ. ಅಲ್ಲಿ ಕ್ರಿಕೆಟ್ ಆಡುವುದು ನನ್ನ ಭಾಗ್ಯ. ನಾನು ಈ ಕ್ರಿಕೆಟ್ ಟೂರ್ನಿಯಲ್ಲಿ ಭಾಗಿಯಾಗುವುದು ನನಗೆ ಸಂತಸ ತಂದಿದೆ ಎಂದು ಕಿಚ್ಚ ಸುದೀಪ್ ಹೇಳಿಕೊಂಡಿದ್ದಾರೆ. ಮೇ 11ರಂದು ಕಾರ್ಪೊರೇಟರ್ ಕ್ರಿಕೆಟ್ ಡೇ ಟೂರ್ನಿ ನಡೆಯಲಿದೆ. ಪ್ರತಿಯೊಂದು ತಂಡವೂ 3 ಪಂದ್ಯಗಳನ್ನ ಆಡಲಿವೆ. ಗೆದ್ದ ತಂಡಕ್ಕೆ ಬಹುಮಾನ ವಿತರಿಸಲಾಗುತ್ತೆ. ವೃತ್ತಿಪರ ಕ್ರಿಕೆಟ್ ಆಡುವವರು ಸಹ ನೋಂದಣಿ ಮಾಡಿ ಕ್ರಿಕೆಟ್ನಲ್ಲಿ ಭಾಗವಹಿಸುವುದಾಗಿದೆ. ಇನ್ನು ನಟನೆ ಅಷ್ಟೇ ಅಲ್ಲದೆ ಕ್ರಿಕೆಟ್ನಲ್ಲೂ ಸಹ ಸುದೀಪ್ ಪಳಗಿದ್ದಾರೆ. ಸುದೀಪ್ ಕರ್ನಾಟಕ ಬುಲ್ಡೋಸರ್ ತಂಡದ ಪರ ವಿಕೆಟ್ ಕೀಪರ್ ಮತ್ತು ಕ್ಯಾಪ್ಟನ್ ಆಗಿ ಆಟ ಆಡಿದ್ರು. ಒಟ್ಟಾರೆ ಕರ್ನಾಟಕ ಅಲ್ಲದೆ england ನಲ್ಲೂ ಕೂಡ ಸುದೀಪ್ ಅವರಿಗೆ ಕ್ರಿಕೆಟ್ ಆಡೋಕೆ ಕಾಲ್ ಮಾಡಿದ್ದಾರೆ. ಸೊ ನೋಡಿದಲ್ಲ ವೀಕ್ಷಕರೇ, ಈ ವಿಚಾರವನ್ನ ಸುದೀಪ್ ಅವರು ತಮ್ಮ Twitter ಮೂಲಕ ಅಭಿಮಾನಿಗಳಲ್ಲಿ ಶೇರ್ ಮಾಡಿಕೊಂಡಿದ್ದಾರೆ. ಇನ್ನು ಸ್ಯಾಂಡಲ್ವುಡ್ನ ಮತ್ತಷ್ಟು ಇಂಟ್ರೆಸ್ಟಿಂಗ್ ಸುದ್ದಿಗಾಗಿ ನೋಡ್ತಾ ಇರಿ Filmibeat Kannada. ಹಾಗೆ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ಫಿಲ್ಮಿ ಬೀಟ್ಗೆ ಸಬ್ಸ್ಕ್ರೈಬ್ ಮಾಡಿ.
ಹಾಯ್, ಎಲ್ಲ ಸ್ಯಾಂಡಲ್ವುಡ್ ಮೂವೀಸ್ ಅಪ್ಡೇಟ್ಸ್ಗೆ ಪ್ಲಸ್ ನನ್ನ ಮೂವೀಸ್ ಅಪ್ಡೇಟ್ಸ್ಗೆ ಪ್ಲೀಸ್ ಎಲ್ಲರೂ ನೋಡ್ತಾ ಇರಿ ಫಿಲ್ಮಿ ಬೀಟ್ ಆ್ಯಂಡ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.